ಸರ್ವೇಭ್ಯಃ ಮಮ ನಮಸ್ಕಾರः. ಸುಪ್ರಭಾತम्. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ಅಷ್ಟಮಂ ಶ್ಲೋಕಂ ಪಶ್ಯಾಮಃ. ನಿರ್ವರ್ತ್ಯತೆ ಯೈರ್ನಿಯಮಾಭಿಷೇಕೋ ಯೇಭ್ಯೋ ನಿವಾಪಾಂಜಲಯಃ ಪಿತॄಣಾಂ ತಾನ್ಯುಂಚಷಷ್ಟಾಂಕಿತಸೈಕತಾನಿ ಶಿವಾನಿ ವಸ್ತೀರ್ಥಜಲಾನಿ ಕಂಚಿತ್. ಇದಾनीं ಪ್ರತಿಪದಾರ್ಥಂ ಪಶ್ಯಾಮಃ. ನಿರ್ವರ್ತ್ಯತೆ ನಿಷ್ಪಾದ್ಯತೆ ಯೈಃ ನಿಯಮಾಭಿಷೇಕಃ. ಯೈಃ ತೀರ್ಥಜಲೈಃ ನಿಯಮೇನ ನಿತ್ಯೇನ ಅಭಿಷೇಕಃ ಕ್ರಿಯತೆ ಯೇಭ್ಯಃ ಜಲೇಭ್ಯಃ ನಿವಾಪಾಂಜಲಯಃ ತರ್ಪಣಾದಯಃ ಪಿತॄಣಾಂ ಪೂರ್ವಜನಾಂ ಕೃತೆ ಪೂರ್ವಜನಾನಾಂ ಕೃತೆ ತಾನಿ ಊಂಚ ಷಷ್ಟಾಂಕಿತಸೈಕತಾನಿ ರಾಜಪ್ರತಿನಿಧಿಭಿಃ ಸ್ವೀಕರ್ತುಂ ಸ್ಥಾಪಿತಧಾನ್ಯರಾಶಿಭಿಃ ಅಂಕಿತಾನಿ ಸೈಕತಾನಿ ವರ್ತಂತೆ. ಶಿವಾನಿ ಭದ್ರಾಣಿ ವಹ ಭವತಾಂ ತೀರ್ಥಜಲಾನಿ ಕಂಚಿತ್ ತೀರ್ಥಜಲಾನಿ ಭದ್ರಾಣಿ ಕಿಂ. ಇದಾनीम् ಅನ್ವಯಂ ಪಶ್ಯಾಮಃ. ಯೈಃ ನಿಯಮಾಭಿಷೇಕಃ ನಿರ್ವರ್ತ್ಯತೆ ಯೇಭ್ಯಃ ಪಿತॄಣಾಂ ನಿವಾಪಾಂಜಲಯಃ ಊಂಚಷಷ್ಟಾಂಕಿತಸೈಕತಾನಿ ವಹ ತೀರ್ಥಜಲಾನಿ ಶಿವಾನಿ ಕಂಚಿತ್. ಇದಾनीं ತಾತ್ಪರ್ಯಂ ಪಶ್ಯಾಮಃ. ಅರ್ಘ್ಯಪಾದ್ಯಭಿಃ ಅರ್ಚಯಿತ್ವಾ ಕುಶಲಂ ಪೃಚ್ಛನ್ನಸ್ತಿ ರಘುಮಹಾರಾಜಃ ಕೌತ್ಸಂ. ಪ್ರಥಮಂ ವರತಂತುಮುನೇಃ ಆರೋಗ್ಯಂ ಪೃಷ್ಟವಾನ್. ದ್ವಿತೀಯಂ ವರತಂತುಮುನೇಃ ತಪಃ ಕಥಂ ಪ್ರಚಲತಿ ಇತಿ ಪೃಷ್ಟವಾನ್. ಅನಂತರಂ ಆಶ್ರಮವೃಕ್ಷಾಣಾಂ ಕುಶಲಂ ಪೃಷ್ಟವಾನ್. ತದನಂತರಂ ಮೃಗಶಿಶೂನಾಂ ಸೌಖ್ಯಂ ಪೃಷ್ಟವಾನ್. ಇದಾನೀಂ ಆಶ್ರಮಸಮೀಪೆ ಸ್ಥಿತಾನಾಂ ತೀರ್ಥಾನಾಂ ವಿಷಯೇ ಪೃಚ್ಛನ್ನಸ್ತಿ. ಯೈಃ ನಿತ್ಯ ಅಭಿಷೇಕಃ ಕ್ರಿಯತೆ ದೇವಾನಾಂ ಕೃತೆ ಯೇಭ್ಯಃ ಪ್ರತಿದಿನಂ ಪಿತॄಣಾಂ ಕೃತೆ ತರ್ಪಣಾಂಜಲಿಃ ದೀಯತೆ ಯೇಷಾಂ ತಟಾಕೇಷು ಸೈಕತಾನಿ ವರ್ತಂತೆ ಯತ್ರ ರಾಜಪ್ರತಿನಿಧಿಭಿಃ ಸ್ವೀಕರ್ತುಂ ಸ್ಥಾಪಿತಧಾನ್ಯರಾಶಯಃ ವರ್ತಂತೆ ತಾನಿ ತೀರ್ಥಜಲಾನಿ ಶಿವಾನಿ ಕಿಂ ಭದ್ರಾಣಿ ಕಿಂ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಎಂಟನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ರಘು ಮಹಾರಾಜನು ಅರಮನೆಗೆ ಬಂದಂತಹ ಕೌತ್ಸನಿಗೆ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಮಾರ್ಗಾಯಾಸವನ್ನು ನಿವಾರಣೆ ಮಾಡಿ ಆಸನದಲ್ಲಿ ಕುಳ್ಳಿರಿಸಿ ಹತ್ತಿರವೇ ಅಂಜಲಿಬದ್ಧನಾಗಿ ನಿಂತುಕೊಂಡು ಕೌತ್ಸನನ್ನು ವಿಚಾರಿಸ್ತಾ ಇದ್ದಾನೆ. ಮೊದಲು ಕೌತ್ಸನ ಗುರುಗಳಾದ ವರತಂತು ಮುನಿಗಳ ಆರೋಗ್ಯವನ್ನು ವಿಚಾರಿಸಿದ. ನಂತರ ಅವರ ತಪಸ್ಸು ಹೇಗೆ ನಡೀತಾ ಇದೆ, ದೇವತಾ ಕಾರ್ಯಗಳು ಹೇಗೆ ನಡೀತಾ ಇದ್ದಾವೆ ಅಂತ ವಿಚಾರಿಸ್ದ. ಆಮೇಲೆ ಆಶ್ರಮದಲ್ಲಿನ ಮರಗಿಡ ಬಳ್ಳಿಗಳ ಬಗ್ಗೆ ವಿಚಾರಿಸಿದ. ಅನಂತರ ಆಶ್ರಮದಲ್ಲಿರುವ ಜಿಂಕೆಗಳ ಸಂತತಿಯ ಬಗ್ಗೆ ವಿಚಾರಿಸ್ದ. ಈಗ ಆಶ್ರಮದಲ್ಲಿರುವಂತಹ ಜಲಮೂಲಗಳ ಬಗ್ಗೆ ವಿಚಾರಿಸ್ತಾ ಇದ್ದಾನೆ. ಅಂತಂದರೆ ಬಹುಶಃ ಅದು ನದಿ, ತೊರೆ ಆಶ್ರಮದ ಹತ್ತಿರ ಹರಿತಾ ಇರತ್ವೆ, ಅವುಗಳ ಬಗ್ಗೆ ಕೇಳ್ತಾ ಇದ್ದಾನೆ. ರಾಜ ಹೇಳ್ತಾ ಇದ್ದಾನೆ, ನೀವು ಯಾವ ಮೂಲಗಳಿಂದ ಪ್ರತಿದಿನವೂ ನೀರನ್ನು ತೆಗೆದುಕೊಂಡು ಬಂದು ದೇವರಿಗೆ ಅಭಿಷೇಕ ಮಾಡ್ತಿರೋ, ಮತ್ತು ನಿತ್ಯಕರ್ಮಗಳಿಗೆ ಯಾವ ನೀರನ್ನು ನೀವು ಉಪಯೋಗಿಸ್ತೀರೋ, ಸ್ನಾನಾದಿ ಕಾರ್ಯಗಳಿಗೆ ಯಾವ ಜಲಮೂಲದಿಂದ, ಯಾವ ನದಿಯಿಂದ ನೀವು ನೀರನ್ನು ತೆಗೆದುಕೊಂಡು ಬಂದು ಉಪಯೋಗಿಸ್ತೀರೋ, ಮತ್ತು ಯಾವ ನೀರಿಂದ ನೀವು ಪಿತೃಗಳಿಗೆ ತರ್ಪಣವನ್ನು ಕೊಡ್ತೀರೋ, ಮತ್ತು ಯಾವ ಜಲಮೂಲಗಳ ಬಳಿಯಲ್ಲಿ ಮರಳಿನ ರಾಶಿ ಇದೆಯೋ, ಮರಳು ಹರಡ್ಕೊಂಡಿದೆಯೋ, ಮತ್ತು ಆ ಮರಳಿನ ರಾಶಿಗಳ ಮೇಲೆ ಅಥವಾ ಮರಳಿನ ಹಾಸಿನ ಮೇಲೆ ರಾಜಪ್ರತಿನಿಧಿಗಳು ಸ್ವೀಕರಿಸಬೇಕಾದಂತಹ ಧಾನ್ಯದ ಆರನೇ ಒಂದು ಬೆಳೆದಿರುವಂತಹ ಧಾನ್ಯದ ಆರನೇ ಒಂದು ಭಾಗವನ್ನು ನೀವು ರಾಶಿ ಮಾಡಿ ಇಟ್ಟಿರ್ತೀರೋ, ಆ ಜಲಮೂಲಗಳು, ಆ ತೀರ್ಥಗಳು ಹೇಗೆ ಇದ್ದಾವೆ, ಅವು ಚೆನ್ನಾಗಿದ್ದಾವ, ಅವುಗಳಿಗೇನು ತೊಂದರೆ ಆಗಿಲ್ವಾ ಅಂತಂದರೆ ನೀರಿಗೆಲ್ಲ ಏನು ತೊಂದರೆ ಆಗಿಲ್ವಾ ನಿಮಗೆ, ಆ ಜಲಮೂಲಗಳೆಲ್ಲ ಚೆನ್ನಾಗಿದ್ದಾವ, are they protected ಅಂತ ಕೇಳ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭ ದಿನಂ.